ಗೀತಾ ಮಹಾತ್ಮೆ. ಶುದ್ಧ ಬುದ್ಧಿಯುಳ್ಳ ನಿಷ್ಕಾಮ ಭಕ್ತನು ಪ್ರೇಮಪೂರ್ವಕವಾಗಿ ಅರ್ಪಿಸಿದ ಫಲ, ಪತ್ರ, ಪುಷ್ಪ, ಜಲ ಯಾವುದನ್ನಾದರೂ ಭೇದವಿಲ್ಲದೆ ಎಲ್ಲವನ್ನೂ ಸ್ವೀಕರಿಸುವೆನು ಎಂದು ಭಗವಂತ ಹೇಳಿದ್ದಾನೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ಪೂಜೆಯ ಅನೇಕ ಸಾಮಗ್ರಿಗಳಲ್ಲಿ ಸಾಧಾರಣ ಮನುಷ್ಯನಿಗೂ ಎಟುಕುವಂಥ ವಸ್ತುಗಳು ಪತ್ರ, ಪುಷ್ಪ, ಫಲ, ಜಲ ಮೊದಲಾದವುಗಳು. ಯಾವುದೇ ಪರಿಶ್ರಮವಿಲ್ಲದೆ, ಹಿಂಸೆ ಇಲ್ಲದೆ, ಹಣ ವ್ಯಯಿಸದೆ ಅನಾಯಾಸವಾಗಿ ಸಿಗುವಂಥ ವಸ್ತುವನ್ನೂ ತನಗೆ ಅರ್ಪಿಸಬಹುದು ಎಂಬ ಭಾವವನ್ನು ಒಂಬತ್ತನೇ ಅಧ್ಯಾಯದ ಇಪ್ಪತ್ತಾರನೇ ಶ್ಲೋಕದಲ್ಲಿ ಭಗವಂತ ಪ್ರಕಟಿಸಿದ್ದಾನೆ. ಇಲ್ಲಿ ಭಗವಂತ ಅಪೇಕ್ಷಿಸುವುದು ಪರಿಶುದ್ಧ ಹೃದಯದ ಪ್ರೇಮ ಮತ್ತು ಭಕ್ತಿ ಶ್ರದ್ಧೆಗಳನ್ನು. ಅವನು ಪೂರ್ಣ ಕಾಮನಾದ ಕಾರಣ ಅವನಿಗೆ ಯಾವ ವಸ್ತುಗಳ ಬಯಕೆಯೂ ಇಲ್ಲ. ಕೇವಲ ಭಕ್ತಿ ಪ್ರೇಮಗಳನ್ನೇ ನಿರೀಕ್ಷಿಸುವ ಅವನು ಸಾಧಾರಣ ಮನುಷ್ಯನಿಂದ ಅರ್ಪಿಸಲ್ಪಟ್ಟ ಅತಿ ಚಿಕ್ಕ ವಸ್ತುವನ್ನು ಆನಂದದಿಂದ ಸ್ವೀಕರಿಸುತ್ತಾನೆ. ಪ್ರೇಮ ವಿಹ್ವಲ ಚಿತ್ತದಿಂದ ಸಮರ್ಪಿಸುವ ಯಾವುದೇ ವಸ್ತುವು ಭಗವಂತನಿಗೆ ಭಕ್ತಿಪೂರ್ವಕವಾಗಿಯೇ ಅರ್ಪಿಸಲ್ಪಡುತ್ತದೆ. ಯಾರ ಅಂತಃಕರಣವು ಶುದ್ಧವಾಗಿದೆಯೋ ಅವನನ್ನು ಪ್ರಯತಾತ್ಮ ಎಂದು ಕರೆಯುತ್ತಾರೆ. ನಾವು ಅರ್ಪಿಸುವ ಭಾವವು ಶುದ್ಧವಾಗಿಲ್ಲದಿದ್ದರೆ ಪ್ರದರ್ಶನಕ್ಕಾಗಿ ಹೊರಗಿನಿಂದ ಎಷ್ಟೇ ಶಿಷ್ಟಾಚಾರದೊಂದಿಗೆ ಎಷ್ಟೇ ಉತ್ತಮವಾದ ಸಾಮಗ್ರಿಗಳನ್ನು ತನಗೆ ಅರ್ಪಿಸಿದರೂ ಅದನ್ನು ಅವನು ಸ್ವೀಕರಿಸುವುದಿಲ್ಲ ಎಂಬ ಭಾವವನ್ನು ಭಗವಂತನು ಇಲ್ಲಿ ತೋರ್ಪಡಿಸಿದ್ದಾನೆ. ದುರ್ಯೋಧನನ ಆಮಂತ್ರಣವನ್ನು ಸ್ವೀಕರಿಸದೆ ಭಾವಶುದ್ಧವಿರುವ ವಿದುರನ ಮನೆಗೆ ಹೋಗಿ ಪ್ರೇಮಪೂರ್ವಕ ಭೋಜನ ಮಾಡಿದ್ದನ್ನು, ಸುಧಾಮನ ಅವಲಕ್ಕಿಯನ್ನು ಬಹು ಅಪೇಕ್ಷೆಯೊಂದಿಗೆ ತಿಂದಿದ್ದನ್ನು, ದ್ರೌಪದಿಯ ಅಕ್ಷಯ ಪಾತ್ರೆಯಲ್ಲಿ ಉಳಿದ ಅನ್ನದ ಅಗುಳನ್ನು ಕೃಷ್ಣನು ಸ್ವೀಕರಿಸಿ ತೃಪ್ತಿಪಟ್ಟಾಗ ಮುನಿ ದೂರ್ವಾಸ ಮತ್ತವರ ಶಿಷ್ಯರ ಹೊಟ್ಟೆ ತುಂಬಿದುದನ್ನು, ಶಬರಿಯ ಕುಟೀರಕ್ಕೆ ಹೋಗಿ ಅವಳು ಕೊಟ್ಟಿರುವ ಫಲಗಳನ್ನು ಸ್ವೀಕರಿಸಿದ್ದನ್ನು, ಮೊಸಳೆಯ ಬಾಯಿಗೆ ಸಿಕ್ಕ ಗಜೇಂದ್ರನು ಆರ್ತನಾದದಿಂದ ನಾರಾಯಣ ಎಂದು ಸ್ಮರಿಸುತ್ತಾ ನೀಡಿದ ಕಮಲಪುಷ್ಪವನ್ನು ಸ್ವೀಕರಿಸಿ ತನ್ನ ಸುದರ್ಶನ ಚಕ್ರದಿಂದ ಮಕರಿಯ ಶಿರವನ್ನ ತರಿದು ಅವನನ್ನು ಮಹಾಸಂಕಟದಿಂದ ಪಾರು ಮಾಡಿದ್ದನ್ನು ಎಲ್ಲವನ್ನೂ ಇಲ್ಲಿ ಸ್ಮರಿಸಬಹುದಾಗಿದೆ. ರಂತಿದೇವನೆಂಬ ರಾಜನು ತನ್ನ ವಿಪರೀತವಾದ ದಾನಬುದ್ಧಿಯಿಂದ ಎಲ್ಲವನ್ನೂ ಕಳೆಕೊಂಡು ನಲವತ್ತೆಂಟು ದಿನಗಳ ಕಾಲ ಅನ್ನ ನೀರಿಲ್ಲದೆ ಪರದಾಡಿ ಬಳಲಿ ಹೋಗಿದ್ದನು. ನಲವತ್ತೊಂಬತ್ತನೇ ದಿನ ಸಿಕ್ಕ ಊಟ ಮತ್ತು ನೀರನ್ನು ಸೇವಿಸುವ ಹವಣಿಕೆಯಲ್ಲಿದ್ದಾಗ ಬ್ರಾಹ್ಮಣ, ಶೂದ್ರ, ನಂತರ ನಾಯಿಯೊಂದಿಗೆ ಸಾಧಾರಣ ಮನುಷ್ಯನ ರೂಪದಲ್ಲಿ ಬಂದು ಭಗವಂತನು ಎಲ್ಲವನ್ನು ತನಗೆ ಅರ್ಪಿಸಿಕೊಂಡನು.
ಕೊನೆಗೆ ಉಳಿದ ನೀರನ್ನೂ ಚಾಂಡಾಲ ರೂಪದಲ್ಲಿ ಬಂದು ಕೇಳಿದಾಗ ಪ್ರೀತಿ ಮತ್ತು ಪ್ರಸನ್ನತೆಯಿಂದ ಕೊಟ್ಟು ಬಿಟ್ಟನು. ತಾನು ಅನ್ನ ನೀರಿಲ್ಲದೆ ದಣಿದು ಹಣ್ಣಾಗಿದ್ದರೂ ಪ್ರೀತಿಯಿಂದ ಎಲ್ಲವನ್ನು ಸಮರ್ಪಿಸಿದ್ದು ಹಲವು ರೂಪಗಳಲ್ಲಿ ಪರೀಕ್ಷಿಸಲು ಬಂದ ಭಗವಂತನಿಗೇ ಅರ್ಪಿತವಾಗಿತ್ತು. ಇವನ ಭಕ್ತಿಯನ್ನ ಮೆಚ್ಚಿ ತನ್ನ ಮೂಲ ರೂಪದ ದರ್ಶನ ನೀಡಿ ರಾಜನಿಗೆ ಪರಮಗತಿಯನ್ನ ಕರುಣಿಸಿದನು. ಹೀಗೆ ಶುದ್ಧ ಮನಸ್ಸಿನಿಂದ ಅರ್ಪಿಸುವ ಯಾವುದೇ ವಸ್ತುವನ್ನು ಸ್ವೀಕರಿಸಿ ತಾನು ಭಕ್ತಿ ಪ್ರೇಮಗಳಿಗೆ ವಶನಾದವನೆಂದೂ ಬಾಹ್ಯಾಡಂಬರಗಳ ಅವಶ್ಯಕತೆ ಇಲ್ಲವೆಂದೂ ಈ ಮೂಲಕ ಸ್ಪಷ್ಟಪಡಿಸಿದ್ದಾನೆ. ಹರಿ ಓಂ.